Hi friends, welcome to our channel Vaishu Putta Kutumba volg. Friends, ನಾನು ಬೆಳಗ್ಗೆ ನಾಷ್ಟಕ್ಕೆ ಅವಲಕ್ಕಿ ಮಾಡಿದ್ದೀನಿ ನೋಡಿರಿ. ಯಾಕಂತಂದ್ರೆ ಜೋಳದ ಹಿಟ್ಟು ಮುಗ್ದೈತಿ, ಅದಕ್ಕೆ ಅವಲಕ್ಕಿ ಮಾಡಿದ್ರೆ ಅದು ಚಪಾತಿ ಹಿಟ್ಟು ಐತಿ, ಚಪಾತಿ ಹಿಟ್ಟು ಭಾಳ ಹೀಟ್ ಆಗಾಕತ್ತೈತೆ ರೀ, ಅದಕ್ಕೆ ಮಾಡಿಲ್ಲ ರೀ. ಜೋಳದ ಹಿಟ್ಟು ಬೀಸ್ಕೊಂಬರ್ಬೇಕು ರೀ, ಜೋಳನೂ ತರಿಸ್ಬೇಕು ರೀ, ಮತ್ತು ಸ್ವಲ್ಪ ಅಕ್ಕಿನೂ ತೊಳೆದು ಹಾಕುವುದಾವ್ರಿ ಫ್ರೆಂಡ್ಸ. ನಾನಿಲ್ಲಿ ಮಜ್ಜಿಗೆ ಕಡಿಬೇಕಂತೇಳಿ ಮ ತೊಗೊಂಡೆ ನೋಡಿರಿ ಫ್ರೆಂಡ್ಸ. ಮಜ್ಜಿಗೆ ಈಗಂತೂ ಹೆಲ್ತಿಗೆ ಭಾಳ ಚಲೋ ನೋಡಿರಿ. ಮಜ್ಜಿಗೆ, ಅಂಬಲಿ, ರಾಗಿ ಅಂಬಲಿ ಆಗಲಿ, ಜೋಳದ ಅಂಬಲಿ ಆಗಲಿ, ಮತ್ತು ಈ ಥರ ಮಜ್ಜಿಗೆ ಕಡಿ ಕುಡಿಯೋದ್ರೂ ಭಾಳ ಹೆಲ್ತಿಗೆ ಚಲೋ ರೀ. ತಂಪು ತಂಪು, ಈಗ ನಾವು ಎಷ್ಟು ತಂಪು ಸೇವಿಸ್ತೇವಲ್ಲ ಅಷ್ಟು ನಮ್ಮ ಹೆಲ್ತಿಗೆ ಚಲೋ ರೀ. ಹೀಟ ಕಮ್ಮಿ ಮಾಡ್ತೈತಿ. ನಾನು ಸ್ವಲ್ಪ ಸ್ವಲ್ಪ ಒಂದಿನ ಬಿಟ್ಟು ಒಂದಿನ ಮಜ್ಜಿಗೆ ಕಡ್ತಿರ್ತೀನಿ ರೀ. ಅದ್ರದ್ದು ನಾನು ಸ್ವಲ್ಪ ಸ್ವಲ್ಪ ಮ ಬೆಣ್ಣೆ ತೆಗೆದು ಇಟ್ಟಿರ್ತೀನಿ ರೀ. ಯಾಕಂದ್ರೆ ದಿನ ದಿನ ಕಾಸಕ್ಕಾಗಂಗಿಲ್ಲ ರೀ. ಸ್ವಲ್ಪ ಸ್ವಲ್ಪ ಇತ್ತಂದ್ರೆ ಅದು ಕಾಸಕ್ಕಾಗಂಗಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಇತ್ತಂದ್ರೆ ಒಂದು ಎರಡು ದಿನ ಬಿಟ್ಟು ಕ ತುಪ್ಪ ಮಾಡಿದ್ರೆ ಆತು ನೋಡಿರಿ ಫ್ರೆಂಡ್ಸ. ಇಲ್ಲಿ ಸಾಬುದಾನಿ ಮತ್ತು ಅವಲಕ್ಕಿಗೆ ಮಾಡ್ಬೇಕಂದ್ರೂ ಏನಾದರೂ ಚುರುಮುರಿ ಒಗ್ಗರಣೆ ಕೊಡ್ಬೇಕಾದ್ರೂ ಶೇಂಗಾ ಬೇಕಾಗ್ತವೆ ರೀ. ಅದಕ್ಕೆ ನಾನು ಒಡ್ಕೊಂಡು ಇಟ್ಕೊಂಡ್ರೆ ಭಾಳ ಈಸಿ ಆಗ್ತೈತಿ. ಯಾಕಂತಂದ್ರೆ ಇವತ್ತು ರೊಟ್ಟಿ ಮಾಡಿಲ್ಲ ಅಂತಂದ್ರೆ ಭಾಳ ಲಘು ಕೆಲಸ ಮುಗ್ದಿರ್ತೈತೆ ರೀ. ರೊಟ್ಟಿ ಇಲ್ಲ ಅಂತಂದ್ರೆ ಒಂದು ಟೈಮ್ ನಮ್ದು ಉಳಿತೈತಿ ಅನ್ಕೋಬೋದು ರೀ. ಮಧ್ಯಾಹ್ನ ನಾನು ಅನ್ನ ಮತ್ತು ಹಸಿ ಮೆಣಸಿನ್ಕಾಯಿ ಹಾಕಿ ಜುಣ್ಕ ಮಾಡಿದ್ದೆ ನೋಡಿರಿ ಫ್ರೆಂಡ್ಸ. ಅಷ್ಟೇ ರೀ ಮಧ್ಯಾಹ್ನ ಊಟಕ್ಕೆ, ಮತ್ತೇನೂ ಇಲ್ಲ ರೀ. ನೋಡ್ಬೇಕು ರೀ, ಸನಿಕಗಳಪ್ಪ ಅದು ಬಂದರೆ ಏನಾದರೂ ಸ್ವಲ್ಪ ಲೈಟಾಗಿ ಆಮ್ಲೆಟ್ ಮಾಡಿಕೊಟ್ರ ಅಂತೇಳಿ ಆತಂತೇಳಿ ಬಿಟ್ಟಿದ್ನಿ ರೀ. ಶ್ರೀಹಾನ್ ಅಂತೂ ಸಾಲಿಂದ ಬಂದ ನೋಡಿರಿ. ಅವ್ನಿಗೀಗ ದ್ರಾಕ್ಷಿ ಹಣ್ಣು ಬೇಕಂತಂದ್ಕೊಳ್ಳೆ ಅವಂಗೆ ದ್ರಾಕ್ಷಿ ಹಣ್ಣು ತೊಳ್ದು ಸ್ವಲ್ಪ ಉಪ್ಪು ಹಾಕಿ ಕೊಟ್ರೆ ತಿಂತಾನಂಥೇಳಿ ಕೊಟ್ಟೆ ನೋಡಿರಿ. ತಿನ್ಕೊಂತ ಹೊರಗೆ ಹೊಂಟಾನ್ರಿ. ನಾನು ವಿಡಿಯೋ ಮಾಡೋದು ನೋಡಿ ಹೊರಗೆ ಹೊಂಟಾನ್ರಿ ಅವ. ಶ್ರೀಹಾನ್ಗೆ ಹಣ್ಣೊಳಗೆ ಇಷ್ಟ ಅಂತಂದ್ರೆ ದ್ರಾಕ್ಷಿ ಹಣ್ಣು ಮತ್ತು ಬಾಳೆಹಣ್ಣಂತೂ ಭಾಳ ಇಷ್ಟ ರೀ. ಬಾಳೆಹಣ್ಣಂತೂ ಭಾಳ ಇಷ್ಟಪಟ್ಟು ತಿಂತಾನೆ ರೀ, ಮತ್ತು ದ್ರಾಕ್ಷಿನೂ ತಿಂತಾನೆ ರೀ. ಆಲ್ಮೋಸ್ಟ್ ಎಲ್ಲ ಹಣ್ಣು ಅಂದ್ರೂ ಅಷ್ಟಷ್ಟು ಸ್ವಲ್ಪ ಲೈಟಾಗಿನ ತಿಂತಾನೆ ರೀ. ಬಟ್ ಬಾಳೆಹಣ್ಣು ದ್ರಾಕ್ಷಿ ಅಂದ್ರೆ ಫೇವ್ರೇಟ್ ರೀ ಅವಂಗೆ. ಸಾಯಂಕಾಲ ಸ್ವಲ್ಪ ಅವಂಗೆ ಹಾರ್ಲಿಕ್ಸ್ ಹಾಕಿ ಕೊಟ್ರೆ ಆತ್ರಿ. ಒಂದು ಕೈ ಒಳಗೆ ಮೊಬೈಲ್ ಐತಿ, ಅದಕ್ಕೆ ಈ ಥರ ಆ ಕಡೆ ಈ ಕಡೆ ಹಾಲಾಕತ್ತವ್ರಿ. ಸ್ವಲ್ಪ ಹಾರ್ಲಿಕ್ಸ್ ಹಾಕಿ ಕೊಟ್ನಂದ್ರೆ ತನ್ನ ಪಾಡಿಗೆ ತಾವು ತಿಂದ ಆಟ ಆಡ್ತಾನೆ ರೀ ಫ್ರೆಂಡ್ಸ. ಕೈಕಾಲು ಮುಖ ಅದು ತೊಳ್ದು ಫ್ರೆಶ್ ಆಗಿ ಆಟ ಆಡಕತ್ತಾನ ನೋಡ್ರಿ. ಈಗ ಸನಿಕನ ಸ್ಕೂಲ್ ಒಳಗೆ ಗ್ಯಾದ್ರಿಂಗ್ ಐತ್ರಿ. ಈಗ ಗ್ಯಾದ್ರಿಂಗಕ್ಕೆ ಹೋಗ್ಬೇಕ್ರಿ. ಸನಿಕಂತೂ ಮುಂದೆ ಹೋಗ್ಯಾಳ್ರಿ, ಶಾಲೆ ಒಳಗೆ ರೆಡಿ ಆಗ್ತೀವಿ ಅಂಥೇಳಿ ನಮ್ಮ ನಾದಿನಿ ಮಗಳ ರೆಡಿ ಮಾಡಕ್ಕೆ ಹೋಗ್ಯಾಳ್ರಿ. ಎಲ್ಲ ಆಕಿಗೆ ಏನೇನು ಬೇಕಲ್ಲ ಡ್ರೆಸ್ ಆಗಲಿ, ಸ್ಟೇಷ್ನರಿ ಸಾಮಾನು ಆಗಲಿ, ಏನೇನು ಆಕಿಗೆ ಯೂಸ್ ಆಗ್ತಾವೆ ಎಲ್ಲ ನಾನು ಕೊಟ್ಟು ಕಳ್ಸೀನಿ ರೀ. ಈಗ ನಾನು ಹೋಗ್ಬೇಕ್ರಿ ಅಂಥೇಳಿ ಹೋಗಿದಾಳ್ರಿ ಫ್ರೆಂಡ್ಸ. ನೋಡ್ಬೋದು ಇಲ್ಲಿ ಸಣ್ಣ ಸಣ್ಣ ಹುಡುಗರು ಎಷ್ಟು ಕ್ಯೂಟಾಗಿ ಡಾನ್ಸ್ ಮಾಡಕತ್ತಾವು. ಇವ ಎರಡನೇದು ಹುಡುಗರು ಅನಿಸ್ತೈತ್ರಿ. ಇದು ಕನ್ನಡ ಮೀಡಿಯಮ್ ಶಾಲೆ ರೀ. ಕನ್ನಡ ಮೀಡಿಯಮ್ ಶಾಲೆ ಒಳಗೆ ನಮ್ಮ ಈ ಕಡೆ ಏನಾಗ್ತದೆ, ಉತ್ತರ ಕರ್ನಾಟಕ ಒಳಗೆ ಮರಾಠಿ ಮತ್ತು ಕನ್ನಡ ಎಲ್ಲ ಮಿಕ್ಸ್ ಜನ ಅದಾರ ರೀ. ಇಲ್ಲಿ ಮರಾಠಿ ಕೂಡ ಮಕ್ಕಳು ಡಾನ್ಸ್ ಮಾಡಿದ್ದಾರೆ ಮತ್ತು ಕನ್ನಡ ಕೂಡ ಮಕ್ಕಳು ಬಹಳ ಕ್ಯೂಟಾಗಿ ಡಾನ್ಸ್ ಮಾಡಿದ್ದಾರೆ ನೋಡ್ರಿ ಫ್ರೆಂಡ್ಸ. ಸನಿಕನು ಒಂದು ಡಾನ್ಸ್ ಒಳಗಿದ್ದಾಳೆ ರೀ. ಮಕ್ಕಳೆಲ್ಲ ತಮ್ಮ ಪಾಡಿಗೆ ತಾವು ಅಷ್ಟು ಮೊಬೈಲ್ ಒಳಗಿಂದ ನೋಡಿ ಡಾನ್ಸ್ ಪ್ರಾಕ್ಟೀಸ್ ಮಾಡಿನ ಡಾನ್ಸ್ ಮಾಡಿದ್ರೆ ಅದೊಂದು ಖುಷಿ ರೀ. ಯಾಕಂತಂದ್ರೆ ಅವ್ರಿಗೆ ಯಾರೂ ಈ ಥರ ಮಾಡಿರಿ, ಈ ಥರ ಮಾಡಿರಿ ಡಾನ್ಸ್ ನೀವು ಅಂತ ಹೇಳಿರಲಿಲ್ಲ. ಬಟ್ ತಾವು ಪ್ರಯತ್ನ ಪಟ್ಟ ಮೊಬೈಲ್ ಒಳಗಿಂದ ನೋಡಿನ ಮಾಡಿದ್ದಾರೆ ಅವರು. ಎಷ್ಟು ಸಾಧ್ಯನೋ ಅಷ್ಟು ಮಾಡಿದ್ರು ನೋಡಿರಿ. ಸನಿಕಗಂತೂ ಬ್ಲೂ ಕಲರ್ ಡ್ರೆಸ್ ಐತಿ, ಅದ್ರೊಳಗೆ ಆಕಿ ಬ್ಲೂ ಕಲರ್ ಡ್ರೆಸ್ ಬ್ಯಾಡ ಅನ್ನತ್ತಿದ್ರಿ, ಇರಲಿ ಹಾಕೋ ಇದು ಸೂಟ್ ಆಗ್ತೈತಿ ಅಂಥೇಳಿ ನಾವು ಒತ್ತಾಯದಿಂದ ಹಾಕಿದ್ದು ಆಕಿಗೆ. ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಇದ್ರೂ ಎಲ್ಲ ತಿಂಕ ಹೈಟ ನಮ್ಮ ಸನಿಕನ ಅನ್ಸತ್ತಿದ್ಳು ರೀ. ಯಾಕಂತಂದ್ರೆ ಸನಿಕ ಸ್ವಲ್ಪ ಹೈಟ್ ಅದಾಳ ರೀ. ಅವರ ಕನ್ನಡ ಸಾಂಗ್ ತೊಗೊಂಡಿದ್ದರು ರೀ. ಯಾಕಂದ್ರೆ ಕನ್ನಡ ಸಾಂಗ್ ನಾನು ಇಲ್ಲಿ ಮ್ಯೂಸಿಕ್ ಇತ್ತು, ಬಟ್ ಅದನ್ನ ನಾನು ತೋರ್ಸಿದ್ನಿ ಅಂದ್ರೆ, ಅದನ್ನ ನಾನು ಆ್ಯಡ್ ಮಾಡಿದ್ನಿ ಅಂದ್ರೆ ಕಾಪಿರೈಟ ಕ್ಲೇಮ್ ಬರ್ತೈತಿ, ಅದು ನಡೆಯಂಗಿಲ್ಲ ಅಂಥೇಳಿ ನಾನು ವಾಯ್ಸ ಮ್ಯೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ ನೋಡಿ ಫ್ರೆಂಡ್ಸ. ಯಾರೆಲ್ಲ ವೀಡಿಯೋ ನೋಡಕತ್ತೀರಿ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ನಿಮ್ಮ ಸಪೋರ್ಟ ನಿಮ್ಮ ಲೈಕ ಬಹಳ ಇಂಪಾರ್ಟೆಂಟ್ ಐತಿ, ಅದಕ್ಕೆ ರೀ ಫ್ರೆಂಡ್ಸ. ನಮ್ಮ ಹಳ್ಳಿಯೊಳಗಂತೂ ಈ ಥರ ಫಂಕ್ಷನ್ಗಳು ಭಾಳ ಇರಂಗಿಲ್ಲ ರೀ, ಭಾಳ ಅಪರೂಪಾಗಿ ಈ ಥರ ಸಾಲಿ ಫಂಕ್ಷನ್ ಸಾಲಿ ಫಂಕ್ಷನ್ ಆಗಲಿ ಏನಾದರೂ ಭಾಳ ಕಡಿಮೆ ರೀ. ವರ್ಷಕ್ಕೆ ಒಂದು ಸಲ ಅಥವಾ ಗ್ಯಾದ್ರಿಂಗ್ ಅದು ಮಾಡ್ತಾರೆ ರೀ. ಬರೇ ಬರೇ ಏನು ಫಂಕ್ಷನ್ಗಳು ಇರಂಗಿಲ್ಲ. ಅದಕ್ಕೆ ಎಲ್ಲರಿಗೂ ಸ್ವಲ್ಪ ಮ ಪಬ್ಲಿಕ್ಕಾಗಲಿ ಮತ್ತು ಎಲ್ಲರಿಗೂ ಇಂಟ್ರೆಸ್ಟಿಂಗಾಗಿ ಮತ್ತು ಎಂಟರ್ಟೈನ್ಮೆಂಟು ಆಗಿರ್ತೈತೆ ಫ್ರೆಂಡ್ಸ. ಇವು ಹುಡುಗರಂತೂ ಭಾಳ ಚಂದ ಡಾನ್ಸ್ ಮಾಡಿದ್ದಾರೆ ರೀ. ಎಲ್ಲ ಬಾಯ್ಸ್ ಎಲ್ಲ ಕಾಮಿಡಿ ಡಾನ್ಸ್ ಇತ್ತು ರೀ, ಕಾಮಿಡಿ ವಿತ್ ರಿಮಿಕ್ಸ್ ಡಾನ್ಸ್ ಇತ್ತು ರೀ. ಭಾಳ ಎಲ್ಲರೂ ಎಂಜಾಯ್ ಮಾಡಿ ನೋಡಿದ್ದಾರೆ ರೀ ಫ್ರೆಂಡ್ಸ ಡಾನ್ಸ್ ಎಲ್ಲ. ಇನ್ನು ಮನೆಗೆ ಹೋಗಿ ಆಲ್ಮೋಸ್ಟ್ ಹತ್ತು ಗಂಟೆ ಆಗೈತಿ. ಮನೆಗೆ ಹೋಗಿ ಅಡುಗೆ ಮಾಡೋದಂದ್ರೆ ಹನ್ನೆರಡು ಗಂಟೆ ಆಗ್ತೈತೆ ರೀ. ನೋಡ್ಬೇಕು ರೀ ಫ್ರೆಂಡ್ಸ, ಶ್ರೀಹಾನ್ ಅಂತೂ ಹೋಗೋಣ ಅನ್ನಕತ್ತಾನ ರೀ. ಶ್ರೀಹಾನ ಸ ಶ್ರೀಹಾನ್ ಡ್ಯಾಡಿ ಆ ಕಡೆ ಹೋಗಿ ಕುಂತಾರೆ. ನಾನು ಸನಿಕಾ ಮತ್ತು ನಾವೆಲ್ಲರೂ ಇಲ್ಲೇ ನಿಂತ ನೋಡ್ಕೊಂಡು ನೋಡ್ಕೊತ ನಿಂತೀವಿ ಫ್ರೆಂಡ್ಸ. ಇನ್ನು ಹೋಗಿ ಮನೆಗೆ ಏನೇನು ಅಡುಗೆ ಮಾಡ್ಬೇಕಂಥೇಳಿ ನೋಡ್ಬೇಕು ರೀ ಫ್ರೆಂಡ್ಸ. ಹದಿನೈದು ಏನು ಇಪ್ಪತ್ತೇನೋ ಡಾನ್ಸ್ ಇದ್ದವು ರೀ ಇವು. ಯಾಕಂದ್ರೆ ಭಾಳ ಡಾನ್ಸ್ ಇದ್ದವು ರೀ. ಐದು ಗಂಟೆಗೆ ಚಾಲು ಆಗಿದ್ದ ಡಾನ್ಸ್ಗಳು ಹತ್ತು ಗಂಟೆ ಆದ್ರೂ ಮುಗ್ದಿರಲಿಲ್ಲ. ಆ ಥರ ಬಹಳ ಡಾನ್ಸ್ ಇದ್ದವು ರೀ. ಕನ್ನಡ, ಹಿಂದಿ, ಮರಾಠಿ. ಯಾಕಂತಂದ್ರೆ ನಮ್ಮೂರೊಳಗೆ ಕನ್ನಡ ಜನನೂ ಅದಾರ ರೀ, ಮರಾಠಿ ಜನನೂ ಅದಾರ ರೀ, ಮತ್ತು ಹಿಂದಿ ಜನನೂ ಅದಾರ ರೀ. ಅದಕ್ಕೆ ಮಕ್ಕಳು ಎಲ್ಲ ಭಾಷೆ ಒಳಗೆ ಡಾನ್ಸ್ ಮಾಡಿ ಎಲ್ಲರಿಗೂ ಎಂಟರ್ಟೈನ್ಮೆಂಟ್ ಮಾಡಿದ್ರು ನೋಡಿರಿ ಫ್ರೆಂಡ್ಸ. ಈ ಮಕ್ಕಳು ಮರಾಠಿ ಡಾನ್ಸ್ ಮಾಡಕತ್ತಾರೆ ಈಗ ಇವರು. ನಾನು ಹಾಕ್ತಿದ್ನಿ ರೀ ಸಾಂಗ ಯಾವ ಅದಾವ ಅಂಥೇಳಿ, ಬಟ್ ಹಾ ಸಾಂಗ್ ಹಾಕೋದ್ರಿಂದ ಕಾಪಿರೈಟ ಕ್ಲೇಮ್ ಬರ್ತೈತಿ, ಅದು ನಡೆಯಂಗಿಲ್ಲ ರೀ. ಅದಕ್ಕೆ ನಾನು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಅಷ್ಟೇ ಕೊಟ್ಟೆ ನೋಡಿರಿ ಫ್ರೆಂಡ್ಸ. ಯಾರೆಲ್ಲ ವಿಡಿಯೋ ನೋಡಕತ್ತೀರಿ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ.
ಫ್ರೆಂಡ್ಸ್ ನೋಡ್ರಿ ಸನಿಕ ಯಾವ ಥರ ಕತ ಕಾಣಕತ್ತಾಳ ಅಂತೇಳಿ, ಎಷ್ಟು ಹೈಟ್ ಅನ್ಸಕತ್ತಾಳ್ರಿ, ನನ್ನ ತಿಂಗನೂ ಹೈಟ್ ಅದಾಳ್ರಿ. ಫ್ರೆಂಡ್ಸ್ ನಾನು ಮನೆಗೆ ಬಂದು ನೋಡ್ರಿ ಈಗ ಅನ್ನ ಮತ್ತು ತತ್ತಿ ಪಲ್ಯ ಮಾಡೇನಿ ರೀ. ತತ್ತಿ ಪಲ್ಯ ಬಾಯ್ಲ್ ಮಾಡಿ ಈ ಥರ ಕಟ್ ಮಾಡಿ ಸ್ವಲ್ಪ ಲೈಟಾಗಿ ಥಿಕ್ಕಾಗಿ ಈ ಥರ ಪಲ್ಯ ಮಾಡಿದರೆ ಭಾಳ ಇನ್ಸ್ಟೆಂಟಾಗಿ ಆಗ್ತೈತಿ ಮತ್ತು ಲಘುನೂ ಆಗ್ತೈತಿ. ಶ್ರೇಹಾನಂತೂ ಸುಸ್ತಾಗಿ ಮನ್ಕೊಂಡಾನ್ರಿ. ಏನಿದ್ರು ನಾನು ಸನಿಕಾ ಸನಿಕಾ ಓಡಾಡಿ ಇಷ್ಟ ಊಟ ಮಾಡೋದೈತೆ ನೋಡ್ರಿ. ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. Thank you for watching.